ಕರ್ನಾಟಕದಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಶಿಕ್ಷಕರು ಇನ್ನೂ ಕೂಡ ಇವತ್ತು ನೇಮಕಾತಿ ಆಗಿಲ್ಲ, ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಸರಿಪಡಿಸಬೇಕು ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ ಅಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಐವತ್ತೈದು ಅರವತ್ತು ವರ್ಷಗಳ ಕಾಲ ಯಾವ ರೀತಿ ಆಡಳಿತ ನಡೆಸಿದ್ದಾರೆ ಅನ್ನೋದಕ್ಕೆ ಕೈಗನ್ನಡಿ ಇದು. ಇದು ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಬಂದಳತ್ತು ಗುಲ್ಬರ್ಗಾ ಜಿಲ್ಲೆ, ಗುಲ್ಬರ್ಗಾ ಜಿಲ್ಲೆನಲ್ಲಿ ಇವತ್ತು ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಯೋಗ್ಯತೆಗೆ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಗುಲ್ಬರ್ಗಾ ಇವತ್ತು ಕಲ್ಯಾಣ ಕರ್ನಾಟಕ, ಇವತ್ತು ಹೈದರಾಬಾದ್ ಕರ್ನಾಟಕವನ್ನ, ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಏನಾದ್ರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದ್ದಾವೆ ಅಂತ ಹೇಳಿದ್ರೆ, ಹೈದರಾಬಾದ್ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಮರುನಾಮಕರಣ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನ ಕೊಟ್ಟು ಕಲ್ಯಾಣ ಕರ್ನಾಟಕ ಅಂತ ಘೋಷಣೆ ಮಾಡಿದ ಕ್ಷಣ ಮೂರು ಸಾವಿರ ಕೋಟಿಯನ್ನ ನಿಮ್ಮ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಕೊಟ್ಟರು, ಮುಖ್ಯಮಂತ್ರಿಗಳಿದ್ದಾಗ ಕೊಟ್ಟರು. ತದನಂತರದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗಲೂ ಸಹ ಯಡಿಯೂರಪ್ಪನವರು ಹಠ ಮಾಡಿ ಐದು ಸಾವಿರ ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಿದ್ರು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೋಸ್ಕರ. ಇವತ್ತು ನಾನು ಈ ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಚುನಾವಣೆ ಬರುವ ಪೂರ್ವದಲ್ಲಿ, ಚುನಾವಣೆ ಗೆಲ್ಲುವ ಪೂರ್ವದಲ್ಲಿ ಅಹಿಂದ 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 ಅಂತ ಹೇಳ್ಕೊಂಡು ರಾಜ್ಯಾದ್ಯಂತ ಓಡಾಡಿ ಇವತ್ತು ಗ್ಯಾರಂಟಿಗಳನ್ನು ನೆಪ ಹುಡ್ಕೊಂಡು ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಿರಲ್ಲ ಸಿದ್ದರಾಮಯ್ಯನವರೇ, ಕಳೆದ ಎರಡೂವರೆ ವರ್ಷದಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳು ಯಾವುದೇ ಒಂದು ಹೊಸ ಕಲ್ಯಾಣ ಯೋಜನೆಗಳನ್ನ ಘೋಷಣೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇದು ಯೋಗ್ಯತೆಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಒಂದು ಜನಪರ ಯೋಜನೆಯನ್ನ ಘೋಷಣೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಯಡಿಯೂರಪ್ಪರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ರೈತರು ಸಂಕಷ್ಟದಲ್ಲಿದ್ದರು, ಅತಿವೃಷ್ಟಿ ಆಗಿ ಯಡಿಯೂರಪ್ಪನವರು ಒಬ್ಬರೇ ಇದ್ರು ಮುಖ್ಯಮಂತ್ರಿಗಳಾಗಿ, ಕ್ಯಾಬಿನೆಟ್ ಕೂಡ ಎಕ್ಸ್ಪೆನ್ಷನ್ ಆಗಿರ್ಲಿಲ್ಲ. ಗುಲ್ಬರ್ಗ ಇರ್ಬೋದು, ಯಾದಗಿರಿ ಇರ್ಬೋದು, ಬೆಳಗಾವಿ ಜಿಲ್ಲೆ ಇರ್ಬೋದು, ರಾಯಚೂರು, ಬಳ್ಳಾರಿ ಇರ್ಬೋದು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿ ಒಬ್ಬರೇ ಮನೇಲಿ ಕೂರ್ಲಿಲ್ಲ. ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ಅತಿವೃಷ್ಟಿಯಿಂದ ಸಂಕಷ್ಟದಲ್ಲಿ ಸಿಲುಕಿ ಹಾಕೊಂಡಾಗ, ಈ ರಾಜ್ಯದಲ್ಲಿರ್ತಕ್ಕಂಥ ಬಡವ ತನ್ನ ಮನೆಯನ್ನ ಕಳೆದುಕೊಂಡಾಗ ನಿಮ್ಮ ಯಡಿಯೂರಪ್ಪನವರು ಕೈ ಕಟ್ಕೊಂಡು ಕೂರ್ಲಿಲ್ಲ. ಬಡವ ಮನೆಯನ್ನ ಕಳ್ಕೊಂಡಾಗ ಕೇಂದ್ರ ಸರ್ಕಾರದ N D R F norms ಪ್ರಕಾರ ಒಂದು ಲಕ್ಷ ರೂಪಾಯಿ ಇದ್ರೆ ನಿಮ್ಮ ಯಡಿಯೂರಪ್ಪನವರು ಅದಕ್ಕೆ ಎರಡು ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಕೊಡೋದಕ್ಕೆ ಅನುಕೂಲ ಮಾಡಿಕೊಟ್ರು ಯಡಿಯೂರಪ್ಪನವರು. ಕೇಂದ್ರ ಸರ್ಕಾರದ N D R F norms ಪ್ರಕಾರ ಇವತ್ತು ರೈತರ ಬೆಳೆ ಸಂಪೂರ್ಣ ಹಾಳಾದಾಗ ಎಂಟು ಸಾವಿರ ರೂಪಾಯಿ, ಎಂಟೂವರೆ ಸಾವಿರ ರೂಪಾಯಿ ಎನ್ ಡಿ ಆರ್ ಎಫ್ ಪ್ರಾರಂಭಿಸಿದ್ರೆ ಯಡಿಯೂರಪ್ಪನವರು ಕೂಡ ಬಿಜೆಪಿ ಸರ್ಕಾರ ಮುಖ್ಯಮಂತ್ರಿಗಳಾಗಿದ್ದಾಗ ಅದಕ್ಕೆ ಅವರು ಕೂಡ ಎಂಟು ಸಾವಿರ ರೂಪಾಯಿ ಕೊಟ್ಟು ಎಕರೆಗೆ ಐದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ರು. ನಾನು ಈ ರಾಜ್ಯದ ಮುಖ್ಯಮಂತ್ರಿ ಕೇಳಕ್ಕೆ ಇಚ್ಛೆ ಪಡ್ತೇನೆ, ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲೆ ಇರ್ಬೋದು, ಯಾದಗಿರಿ ಜಿಲ್ಲೆ ಇರ್ಬೋದು, ತೊಗರಿ ಬೆಳೀತಕ್ಕಂಥ ರೈತರು, ಉದ್ದು ಬೆಳೀತಕ್ಕಂಥ ರೈತರು, ಇವತ್ತು ಹುರುಳಿ ಬೆಳೀತಕ್ಕಂಥ ರೈತರು, ಹತ್ತಿ ಬೆಳೀತಕ್ಕಂಥ ರೈತರು ಸಂಪೂರ್ಣವಾಗಿ ಇವತ್ತು ಬೆಳೆ ನಾಶ ಆಗಿ ಇವತ್ತು ಸಂಕಷ್ಟದಲ್ಲಿ ಸಿಲುಕಾಕೊಂಡಿದ್ದಾರೆ. ನಾನು ನಮ್ಮ ಶಾಸಕ ಮಿತ್ರ ಇರ್ತಕ್ಕಂಥ ಬಸವರಾಜ್ ಮತ್ತಿಮಡವರು ಆಳಂದದಿಂದ ನಾವು ಇದರಿಂದ ನಾವು ಯಾದಗಿರಿಯಿಂದ ಬರ್ತಾ ಅಲ್ಲಿ ಏನು ಹೊಲ ರೈತರ ಬೆಳೆ ಸಂಪೂರ್ಣ ನಾಶ ಆಗಿತ್ತು, ರೈತರ ಹೊಲಕ್ಕೆ ಭೇಟಿಯನ್ನ ಕೊಟ್ವಿ. ಪಾಪ ತೊಗರಿ ಬೆಳೆದಂತ ರೈತ ಕಳೆದ ಒಂದು ತಿಂಗಳಿಂದ ಸತತವಾಗಿ ಬಂದಿರತಕ್ಕಂಥ ಮಳೆಯಿಂದ ಇವತ್ತು ತೊಗರಿ ಇವತ್ತು ಕೈಗೆ ಸಿಗದೆ ಇರ್ತಕ್ಕಂಥದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರ್ದೇ ಇರ್ತಕ್ಕಂಥ ಒಂದು ಕಷ್ಟದ ಸಂದರ್ಭದಲ್ಲಿ ರೈತ ಇದ್ರೆ ಇವತ್ತು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ಬಡವರ ಪರವಾಗಿ, ರೈತರ ಪರವಾಗಿ ಇವತ್ತು ಕಿಂಚಿತ್ತೂ ಕೂಡ ಕಾಳಜಿಯನ್ನ ತೋರಿಸ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಇವತ್ತು ಸಿದ್ದರಾಮಯ್ಯವರು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಂಧುಗಳೇ, ಇದರಿಂದ ಅರ್ಥ ಆಗ್ತದೆ ರೈತನ ಸಂಘ ರೈತನು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ರೈತ ಸಂಕಷ್ಟಕ್ಕೆ ಸಿಲುಕಿ ಹಾಕೊಂಡಾಗ ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಮಾತೃ ಹೃದಯದ ಮುಖ್ಯಮಂತ್ರಿಗಳು ಇರಬೇಕು, ಯಡಿಯೂರಪ್ಪನವರಂತ ಮುಖ್ಯಮಂತ್ರಿ ಇರಬೇಕು.
ಮಣಿ ಮರಿ ರಾಜ ಹುಲಿ ಎಂದೇ ಪ್ರಖ್ಯಾತಿ ಪಡೆದಂತ ಬಿ ವೈ ವಿಜೇಂದ್ರ ಅಣ್ಣವರಿಗೆ ನಮಸ್ಕರಿಸುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವತ್ತೂ ಕೂಡ ನಮ್ಮ ಜೊತೆ ನಿಕಟ ಸಂಬಂಧ ಒಂದು ಯಾವಾಗಲೂ ಕೂಡ ನನ್ನ ಏನಾದ್ರೂ ಸಮಸ್ಯೆ ಮತ್ತು ಸಲಹೆಗಳು ಕೊಡ್ತಾ ಬರ್ತಾ ಇರ್ತಾರೆ. ವಿರೋಧ ಪಕ್ಷದ ನಾಯಕರಾದಂತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೂ ಕೂಡ ವಂದಿಸುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತ ಪೂಜ್ಯ ತಂದೆಯವರಾದ ಸುಭಾಷ್ ಗುತ್ತರ್ ಅವರ ಪಾದಗಳಲ್ಲಿ ವಂದಿಸುತ್ತಾ, ಹಾಗೂ ವೇದಿಕೆ ಮೇಲೆ ನಮ್ಮ ಆಹ್ವಾನದ ಮೇರೆಗೆ ಬಂದಂತ ಶಾಸಕರಾದಂತ ಸಚಿನ್ ಕಲ್ಯಾಣ್ ಶೆಟ್ಟಿ ಅವರೇ, ಶೈಲೇಂದ್ರ ಬೆಲ್ದಾಳೆ ಅಣ್ಣವರೇ, ಬಸವರಾಜ್ ಮತ್ತಿಮೂಡ್ ಅವರೇ, ಶಶೀಲ್ ನಮೋಶಿ ಅವರೇ, ಸಿದ್ದು ಪಾಟೀಲ್ ಅವರೇ, ಹಾಗೂ ಸೋಮನಾಥ್ ಪಾಟೀಲ್ ಬೀದರ್ ಅಧ್ಯಕ್ಷರೇ, ಕಲಬುರಗಿ ಅಧ್ಯಕ್ಷರೇ, ಅಶೋಕ್ ಬಗ್ಲಿ ಅವರೇ, ನಿತಿನ್ ಗುತ್ತೇದಾರ್ ಅವರೇ ಮತ್ತು ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಅಮರ್ನಾಥ್ ಪಾಟೀಲ್ ಅವರೇ, ಮತ್ತೆ ಯಾರಾದ್ರೂ ಹೆಸರು ಬಿಟ್ಟು ಹೋದ್ರೆ ಕ್ಷಮಿಸ್ಬೇಕು. ಅಣ್ಣವರು ಸ್ವಲ್ಪ ಗಡಬಡ್ ಮಾಡತ್ತಾರ, ನಮಗ ಗಡಬಡ್ ಆಗ್ಲತ್ತದ ಮಾತ್ನಾಗ, ಸಮಯ ಅಭಾವದ. ಅದಕ್ಕೆ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ ಹಾಗೂ ಇಲ್ಲಿ ಸೇರಿದಂತ ಆಳಂದ್ ತಾಲೂಕಿನ ನಮ್ಮ ಕುಟುಂಬದ ಸದಸ್ಯರ ತರ ಇರುವಂತ ಎಲ್ಲ ನನ್ನ ಹಿರಿಯರಿಗೂ ಯುವ ಮಿತ್ರ.